ಆದ್ಯ ವಿದ್ಯಾರ್ಥಿಗಳೇ, ನಿಮ್ಮೆದುರಿಗೀಗ ಚರ್ಚಿಸಲು ತಂದ ಮುಖ್ಯ ವಿಷಯ ವಸ್ತು ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ, ಒಂದು ಅಂಕ ಪ್ರಶ್ನೋತ್ತರಗಳು. ಇಂದು ನಾನು ಅನೇಕ ವಿಡಿಯೋಗಳನ್ನು ಮಾಡಿ ಈಗಾಗಲೇ ನೀಡಿದ್ದೇನೆ. ಅವುಗಳನ್ನು ನೀವು ಚೆನ್ನಾಗಿ ಒಂದೆರಡು ಬಾರಿ ಮನನ ಮಾಡಿಕೊಂಡು ಹೋಗಿದ್ದೇ ಆದಲ್ಲಿ 80 ಅಂಕಗಳಂತೂ ಸರಳವಾಗಿ ಸಿಗುತ್ತವೆ ಎಂದು ನನ್ನ ಭರವಸೆ ಇದೆ. ಆದರೆ ಮತ್ತೊಮ್ಮೆ ನಾನು ನಿಮಗೆ ಚರ್ಚೆಯಲ್ಲಿ ತಂದಿರುತ್ತೇನೆ, ಪ್ರಶ್ನೆಗಳು ಪುನರುಪಿಯಾಗಬಹುದು. ಆರಂಭಕ್ಕೆ ಒಂದು ಅಂಕ ಪ್ರಶ್ನೆಗಳು. ಮೈಸೂರು ಮತ್ತು ಮರಾಠ ರಾಜ್ಯಗಳು ಪ್ರಬಲವಾದುದರಿಂದ 1765ರವರೆಗೆ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಬ್ರಿಟಿಷರು ಆಟಾಟೋಪ ನಡೆಯಲಿಲ್ಲ. ಭಾರತದಲ್ಲಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಿಸಲು ಅನುಸರಿಸಿದ ನೀತಿ ಯಾವುದು ಅಂದರೆ ಯುದ್ಧಗಳು, ಸಹಾಯಕ ಸೇನೆ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿ. ಪೇಶ್ವೆ ಸ್ಥಾನಕ್ಕಾಗಿ ನಡೆದ ಕಲಹ ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಸಾಲ್ಬಾಯಿ ಒಪ್ಪಂದ ಮೂಲಕ ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡಿತು. ಇದನ್ನು ಸೆಪ್ಟೆಂಬರ್ 20ರಲ್ಲಿ, ಜುಲೈ 21ರಲ್ಲಿ, ಆಗಸ್ಟ್ 24ರ ಮೂರನೇ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಪೇಶ್ವೆಯಾದವನು ಎರಡನೇ ಮಾಧವರಾವ್. ಇದು ಜೂನ್ 22ರಲ್ಲಿ ಬಂದಿದೆ. ಸಹಾಯಕ ಸೇನೆ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ವೆಲ್ಲಸ್ಲಿ. ಏಪ್ರಿಲ್ 15ರಲ್ಲಿ, ಜೂನ್ 18ರಲ್ಲಿ, ಜೂನ್ 22ರಲ್ಲಿ ಈ ಪ್ರಶ್ನೆ ಬಂದೋಗಿದೆ. ಸಹಾಯಕ ಸೇನೆ ಪದ್ಧತಿ ಜಾರಿಗೆ ತಂದವನು, ಜಾರಿಗೆ ಬಂದದ್ದು 1798ರಲ್ಲಿ. ಸಹಾಯಕ ಸೇನೆ ಪದ್ಧತಿ ಸಹಿ ಮಾಡಿದ ಮೊದಲ ದೇಶಿ ದೊರೆ ಹೈದರಾಬಾದಿನ ನಿಜಾಮ. ಏಪ್ರಿಲ್ 23ರಲ್ಲಿ ಕೇಳಿದ್ದಾರೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಸೈನಿಕ ಒಪ್ಪಂದ ಸಹಾಯಕ ಸೇನೆ ಪದ್ಧತಿ ಎನ್ನುವರು. ಮರಾಠ ಮನೆತನಗಳ ನಾಯಕರ ನಡುವೆ ಸಂಘರ್ಷ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ. ಬೆಸಿನ್ ಒಪ್ಪಂದ ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳ್ಳಲು ಕಾರಣವಾಯಿತು. ವೆಲ್ಲಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಲು ಕಾರಣ. ಇದು ಏಪ್ರಿಲ್ 22, ಮಾರ್ಚ್ 1 20, ಏಪ್ರಿಲ್ 24 ಕೇಳಿದ್ದಾರೆ. ಅವನ ಯುದ್ಧ ಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು. ಇದರಿಂದ ತೀವ್ರ ಟೀಕೆಗೆ ಒಳಗಾದುದರಿಂದ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದ. ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಪೇಶ್ವೆ ಎರಡನೇ ಬಾಜಿರಾಯ ಪೂನಾ ರೆಸಿಡೆನ್ಸಿ ಮೇಲೆ ದಾಳಿ ಮಾಡಿದ್ದು. ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಬ್ರಿಟಿಷರು ಮರಾಠರ ಪ್ರತಿರೋಧವನ್ನು ಹೇಗೆ ನಿಗ್ರಹಿಸಿದರು? ಶಿವಾಜಿ ವಂಶಸ್ಥ ಪ್ರತಾಪ ಸಿಂಹ ಸಣ್ಣ ರಾಜ್ಯ ಸತಾರದಲ್ಲಿ ಪ್ರತಿಷ್ಠಾಪಿಸಿ ಮರಾಠರ ಸಾಂಪ್ರದಾಯಿಕ ಮುಖಂಡನಾಗಿಸುವ ಮೂಲಕ. 1839ರಲ್ಲಿ ಪಂಜಾಬಿನಲ್ಲಿ ರಾಜಕೀಯ ಅರಾಜಕತೆ ಉಂಟಾಗಲು ಕಾರಣ ರಣಜಿತ್ ಸಿಂಗನ ಮರಣ. ಸಿಖ್ಖರ ರಣಜಿತ್ ಸಿಂಗ ಮತ್ತು ಬ್ರಿಟಿಷರ ಮಧ್ಯೆ ನಿರಂತರ ಮೈತ್ರಿ ಒಪ್ಪಂದ ನಡೆಯಿತು. ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಲಾರ್ಡ್ ಡಾಲ್ಹೌಸಿ.
1848ರ ಪಂಜಾಬಿನಲ್ಲಿ ನೇರ ಬ್ರಿಟಿಷ್ ಆಳ್ವಿಕೆಯನ್ನು ಪ್ರತಿಭಟಿಸಿದ ಸಿಖ್ಖರ ಪ್ರಮುಖ ನಾಯಕರು? ಉತ್ತರ: ಲಾಹೋರ್ನಲ್ಲಿ ಅಟಾರ್ ಸಿಂಗ್, ಚಟಾರ್ ಸಿಂಗ್ ಅಟ್ಟಾರಿವಾಲಾ ಮತ್ತು ಮುಲ್ತಾನಿನಲ್ಲಿ ಮೂಲರಾಜ್. ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಪದ್ಧತಿ ಜಾರಿಗೆ ತಂದ ಗವರ್ನರ್? ಜೂನ್ 19ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಗೆ ಜಾರಿಗೆ ಬಂದದ್ದು 1848ರಲ್ಲಿ. ಈಗ 2 ಅಥವಾ 3 ಅಂಕ ಪ್ರಶ್ನೆ ಉತ್ತರಗಳು. ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ. ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ಮೊದಲು ಬ್ರಿಟಿಷರಿಗೆ ನೀಡಿದ್ದ ಕರ ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟ. ಮರಾಠ ಬ್ರಿಟಿಷರ ನಡುವೆ ವೈರತ್ವ ಮನೆ ಮಾಡಿತು. ಪೇಶ್ವೆ ಸ್ಥಾನಕ್ಕೆ ಏರ್ಪಟ್ಟ ಕಲಹ. ಸಹಾಯಕ ಸೇನಾ ಪದ್ಧತಿಯ ನಿಬಂಧನೆಗಳಾವುವು? ಸಹಾಯಕ ಸೇನಾ ಪದ್ಧತಿ ನಿಬಂಧನೆಗಳು ಏಪ್ರಿಲ್ 19, ಮಾರ್ಚ್ 20, ಜೂನ್ 20, ಏಪ್ರಿಲ್ 22, ಜೂನ್ 23, ಜೂನ್ 24 ಎರಡನೇ ಪರೀಕ್ಷೆ, ಆಗಸ್ಟ್ 24ರ ಮೂರನೇ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಭಾರತ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು. ಇಲ್ಲಿ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಟುಕೊಡಬೇಕು. ರಾಜನ ಆಸ್ಥಾನದಲ್ಲಿ ರೆಸಿಡೆಂಟನ್ನು ನೇಮಿಸಿಕೊಳ್ಳಬೇಕು. ಬ್ರಿಟಿಷ್ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲನ ಸಮ್ಮತಿ ಇರಬೇಕು. ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಹಾಗೂ ಬಾಹ್ಯ ರಕ್ಷಣೆಯನ್ನು ಒದಗಿಸುವುದು. ಹೈದರಾಬಾದ್, ಮೈಸೂರಿನ ಔದ್, ತಂಜಾವೂರು, ಮರಾಠ ಆರ್ಕಾಟ್, ಪೂನಾ, ಬೇರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಒಪ್ಪಂದಕ್ಕೊಳಪಟ್ಟವು. ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳಾವುವು? ಉತ್ತರ: ಮರಾಠ ನಾಯಕರ ನಡುವೆ ಸಂಘರ್ಷ. 1802ರಲ್ಲಿ ಯಶವಂತಪುರ ಹೋಳ್ಕರ್, ಸಿಂಧಿಯಾ ಮತ್ತು ಪೇಶ್ವೆಯ ಸೈನ್ಯವನ್ನು ಸೋಲಿಸಿದುದು. ಪೇಶ್ವೆಯ ಬ್ರಿಟಿಷ್ ಸಹಾಯಕ್ಕಾಗಿ ಬೇಸಿನ್ ಒಪ್ಪಂದದ ಮೂಲಕ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ. ಇದರ ವಿರುದ್ಧ ಹೋಳ್ಕರ್, ಭೋಸ್ಲೆ, ಸಿಂಧಿಯಾ ಬ್ರಿಟಿಷರ ವಿರುದ್ಧ ಒಗ್ಗೂಡಿ ಹೋರಾಟಕ್ಕಿಳಿದರು. ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳಾವುವು? ಮಾರ್ಚ್ 2 21ರ, ಜೂನ್ 23ರ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಉತ್ತರವಾಗಿ ಕಾರಣಗಳು ನೋಡೋಣ. ಮರಾಠರು ತಮ್ಮ ಘನತೆ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿದವು. 1817ರಲ್ಲಿ ಪೇಶ್ವೆ ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ನಡೆಸಿ ಸುಟ್ಟನು. ನಾಗಪುರದ ಅಪ್ಪ ಸಾಹೇಬ ಮತ್ತು ಮಲ್ಹಾರರಾವ್ ಹೋಳ್ಕರ್ ಕೂಡ ಬ್ರಿಟಿಷರಿಗೆ ದಂಗೆ ಎದ್ದರು. ಪರಿಣಾಮಗಳಾಗಿ ನೋಡೋದಾದರೆ, 1818ರಲ್ಲಿ ನಡೆದ ಕೊರೆಗಾಂವ್ ಮತ್ತು ಅಷ್ಟಿ ಯುದ್ಧದಲ್ಲಿ ಬಾಜಿರಾಯ ಬ್ರಿಟಿಷರಿಗೆ ಶರಣಾದನು. ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿದರು. ಬಾಜಿರಾಯನಿಗೆ ವಿಶ್ರಾಂತಿ ವೇತನ ನೀಡಿದನು. ಶಿವಾಜಿಯ ವಂಶಸ್ಥ ಪ್ರತಾಪಸಿಂಹನನ್ನು ಸಣ್ಣ ರಾಜ್ಯ ಸತಾರದಲ್ಲಿ ಪ್ರತಿಷ್ಠಾಪಿಸಿದರು. ಬ್ರಿಟಿಷ್ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ನೀತಿಯು ಹೇಗೆ ಸಹಾಯಕಾರಿಯಾಯಿತು? ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರತ್ವ ಹಕ್ಕಿರಲಿಲ್ಲ.
ಅಂತಹ ರಾಜ್ಯಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಗುತ್ತಿತ್ತು. ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ, ನಾಗಪುರ ಮೊದಲಾದ ಬ್ರಿಟಿಷರ ವಶವಾದವು. ಆಂಗ್ಲೋ ಸಿಖ್ ಯುದ್ಧಗಳ ಪರಿಣಾಮಗಳೇನು? ಜೂನ್ 19ರಲ್ಲಿ ಕೇಳಿದ್ದಾರೆ. ಯುದ್ಧದಲ್ಲಿ ಸಿಖ್ಖರು ಸೋತರು. ಡಾಲ್ಹೌಸಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಪಂಜಾಬ್ ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು. ಎರಡನೇ ಶಾ ಆಲಂ ಕೋರಾ ಅಲಹಾಬಾದ್ಗಳನ್ನು ಮರಾಠರಿಗೆ ನೀಡಿದ್ದರಿಂದ ಪರಿಣಾಮವೇನು? ಮಾದರಿ 27ರಲ್ಲಿ ಕೇಳಿದ್ದಾರೆ. ಬ್ರಿಟಿಷರು ಮತ್ತು ಮರಾಠರ ಮಧ್ಯೆ ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು. ಲಾರ್ಡ್ ವೆಲ್ಲಸ್ಲಿಯ ಕಾಲದಲ್ಲಿ ಬ್ರಿಟಿಷ್ ಆಡಳಿತದ ವಿಸ್ತರಣೆ ಸುಲಭವಾಯಿತು ಏಕೆ? ಮಾರ್ಚ್ 1 19ರಲ್ಲಿ ಕೇಳಿದ್ದಾರೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದಿದ್ದರಿಂದ ಬ್ರಿಟಿಷ್ ಆಡಳಿತ ವಿಸ್ತರಣೆ ಸುಲಭವಾಯಿತು. 1798ರ ನಂತರ ಹೈದರಾಬಾದ್ ಸಂಸ್ಥಾನವು ತನ್ನ ಪ್ರಾಂತ್ಯದಲ್ಲಿ ಬ್ರಿಟಿಷರ ಒಂದು ಸೈನಿಕ ತುಕಡಿಯನ್ನು ಇರಿಸಿಕೊಳ್ಳಬೇಕಾಗಿತ್ತು ಏಕೆ? ಸೆಪ್ಟೆಂಬರ್ 20ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಉತ್ತರವಾಗಿ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ್ದರಿಂದ. ವೆಲ್ಲಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಏಕೆ ಜಾರಿಗೆ ತಂದನು? ಏಪ್ರಿಲ್ 23ರಲ್ಲಿ ಕೇಳಿದ್ದಾರೆ. ಉತ್ತರ ನೋಡೋದಾದರೆ, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಿಸಲು ಮತ್ತು ರಾಜ್ಯಗಳನ್ನು ನಿಯಂತ್ರಿಸಲು. ವೆಲ್ಲಸ್ಲಿ ಕಾಲದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆ ಹೇಗಾಯಿತು? ಜೂನ್ 19ರಲ್ಲಿ ಕೇಳಿದ್ದಾರೆ. ಸಹಾಯಕ ಸೇನಾ ಪದ್ಧತಿ, ಹೊಸ ರಾಜ್ಯಗಳ ಮೇಲೆ ಯುದ್ಧ ಸಾರುವುದು, ಕಂಪನಿಯ ಅಧೀನಕ್ಕೊಳಪಟ್ಟಿರುವ ರಾಜ್ಯಗಳನ್ನು ನೇರ ನಿಯಂತ್ರಣಕ್ಕೊಳಪಡಿಸಿಕೊಳ್ಳುವುದು. ಬ್ರಿಟಿಷ್ ಮತ್ತು ಸಿಖ್ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಸೆಪ್ಟೆಂಬರ್ 20ರಲ್ಲಿ ಕೇಳಿದ್ದಾರೆ, 21ರಲ್ಲಿ ಕೇಳಿದ್ದಾರೆ. ಲಾಹೋರ್ ಒಪ್ಪಂದ. 1846ರ ಲಾಹೋರ್ ಒಪ್ಪಂದದ ಎಡೆ ಮಾಡಿಕೊಟ್ಟ ಅಂಶ ಮಾರ್ಚ್ 1 20ರಲ್ಲಿ ಕೇಳಿದ್ದಾರೆ. ಬ್ರಿಟಿಷ್ ರೆಸಿಡೆಂಟನು ಪಂಜಾಬಿನ ನಿಜವಾದ ಆಡಳಿತಗಾರನಾದನು. ಚಟ್ಟಾರ್ ಸಿಂಗ್ ಅಟ್ಟಾರಿವಾಲ ಮತ್ತು ಮೂಲ ರಾಜ ಆಂಗ್ಲ ವಿರುದ್ಧ ಪ್ರತಿಭಟಿಸಲು ಕಾರಣ ಮಾರ್ಚ್ 2 19ರಲ್ಲಿ ಕೇಳಿದ್ದಾರೆ. ಆಂಗ್ಲರು ಪಂಜಾಬಿನ ಮೇಲೆ ನೇರ ಆಳ್ವಿಕೆ ಹೇರಲು ಮುಂದಾದರು. ಎರಡನೇ ಶಾ ಆಲಂ ಕೋರಾ ಅಲಹಾಬಾದ್ಗಳನ್ನು ಮರಾಠರಿಗೆ ನೀಡಿದ್ದರಿಂದ ಪರಿಣಾಮ ಏನಾಯಿತು? 27ರಲ್ಲಿ ಕೇಳಿದ್ದಾರೆ. ಬ್ರಿಟಿಷ್ ಮರಾಠರ ಮಧ್ಯೆ ಮೊದಲ ಆಂಗ್ಲ ಮರಾಠ ಯುದ್ಧಕ್ಕೆ ಕಾರಣವಾಯಿತು. ಒಲ್ಮೆ ವಿದ್ಯಾರ್ಥಿಗಳೇ, ನಾಳೆ ಮತ್ತೆ ಸಿಗ್ತೇನೆ ಬೇರೆ ಪಾಠಗಳೊಂದಿಗೆ ನಿಮ್ಮ ಎದುರಿಗೆ ಬರಲಿಕ್ಕೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.